ಕೇವಲ ಹತ್ತು ನಿಮಿಷದಲ್ಲಿ ಮಾಡೋ ಅದ್ಭುತವಾದ ರುಚಿ ಇರೋ ಪಾಸ್ತಾ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಉದುರುದ್ರಾಗಿದೆ ಅಂದರೆ ಇದರಲ್ಲಿ ನಾನು ಯಾವುದೇ ಸಾಸಸ್ ಬಳಕೆ ಮಾಡಿಲ್ಲ, ಯಾವುದೇ ಟೇಸ್ಟ್ ಮೇಕರ್ ಬಳಕೆ ಮಾಡಿಲ್ಲ. ಕೇವಲ ಮನೇಲಿರೋ ಸಾಮಗ್ರಿಗಳು ಬಳಸಿ ಅದೇ ಪುಡಿಗಳನ್ನ ಹಾಕಿ ಮಾಡಿರೋ ತುಂಬ ಯಮ್ಮಿಯಾಗಿ ಟೇಸ್ಟಿಯಾಗಿರೋ ಮಕ್ಕಳು ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ನಬೇಕು, ಅಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟು ತರಕಾರಿ ಹಾಕ್ಕೊಟ್ರೆ ತುಂಬ ಹೆಲ್ದಿಯಾಗಿರೋ ಪಾಸ್ತಾ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. Welcome to Hema Nagaraj vlogs. ನಾನು ಹೇಮಾ. ಇಲ್ಲೊಂದು ಪ್ಯಾನ್ ಇಟ್ಟಿದ್ದೀನಿ, ಅದಕ್ಕೊಂದು ಎರಡರಿಂದ ಮೂರು ಲೋಟ ನೀರು ಹಾಕ್ಬಿಟ್ಟು ಅದಕ್ಕೆ ಒಂದು ಚಿಟಿಕೆ ಉಪ್ಪು ಮತ್ತು ಒಂದು ಚಿಟಿಕೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ, ಪಾಸ್ತಾ ತೊಗೊಂಡಿದ್ದೀನಿ. ಪಾಸ್ತಾ ಜಾಗದಲ್ಲಿ ನೀವು ಬೇಕಾದ್ರೆ ನೂಡಲ್ಸ್ ಸಹ ಇದೇ ಥರ ಮಾಡ್ಕೊಳ್ಬೋದು. ಇದಕ್ಕೆ ನಾನು ಹೇಳ್ದಂಗೆ ಯಾವುದೇ ಥರ ಸಾಸ್ ಬಳಕೆ ಮಾಡಿಲ್ಲ. ಅದೊಂದು ಎರಡು ನಿಮಿಷ ಕುದ್ದ ಮೇಲೆ ಅದನ್ನು ನಾನು ಈ ಥರ ಸ್ಟ್ರೈನರಲ್ಲಿ ಸೋಸ್ಕೊಂಡು ಇಮ್ಮಿಡಿಯೇಟಾಗಿ ಒಂದು ಚೂರು ತಣ್ಣೀರು ಹಾಕ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ ನಮಗೆ ಉದುರುದ್ರಾಗಿ ಬಿಡಿ ಬಿಡಿಯಾಗಿ ಬರಬೇಕು, ಎಲ್ಲೂ ಅಂಟ್ಕೊಳ್ಬಾರ್ದು ನಮ್ಮ ಪಾಸ್ತಾ ಆಗಲಿ ನೂಡಲ್ಸ್ ಆಗಲಿ ನಾವು ಏನು ಮಾಡೋದು ಅಂತ. ಕೇವಲ ಹತ್ತು ನಿಮಿಷ ಟೈಮ್ ಇದೆ ಸಾಕು. ಮಕ್ಕಳಿಗೆ ಯಾವುದೇ ಸಾಸ್ ಬಳಸದೆ ನಾವು ಯಮ್ಮಿಯಾಗಿರೋ ಪಾಸ್ತಾ ಮಾಡ್ಕೊಡ್ಬೋದು. ಮತ್ತು ನೂಡಲ್ಸ್ ಸಹ ಇದೇ ಮೆಥಡಲ್ಲಿ ಮಾಡ್ಬೋದು. ಇಲ್ಲೊಂದು ನಾನ್ ಸ್ಟಿಕ್ ಕಡಾಯಿ ಅಥವಾ ಯಾವುದಾದ್ರೂ ಪಾತ್ರೆ ತೊಗೊಂಡು ಒಂದು ಇಂದ ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಒಂಚೂರು ಬೆಳ್ಳುಳ್ಳಿ, ಒಂದರಿಂದ ಎರಡು ಈರುಳ್ಳಿ ಮತ್ತು ಒಂಚೂರು ಶುಂಠಿನ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಒಬ್ರಿಗೆ ಮಾಡ್ತಿರೋದ್ರಿಂದ ಎಲ್ಲ ಕಮ್ಮಿ ಕ್ವಾಂಟಿಟಿಗೆ ಮಾಡ್ಕೊಳ್ತಿದ್ದೀನಿ. ಒಂದೆರಡು ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡೋಣ. ಇದಕ್ಕೆ ನೀವು ಯಾವ ತರಕಾರಿ ಬೇಕಾದರೂ ಹಾಕ್ಬೋದು. ಯೂಶ್ವಲಿ ನಾವು ಪಾಸ್ತಾ ಮತ್ತು ನೂಡಲ್ಸ್ ಎಲ್ಲ ಮಾಡಬೇಕಾದ್ರೆ ಪುದೀನ ಹಾಕಲ್ಲ. ಒಂದು ಸಲ ಒಂದು ನಾಲ್ಕಿಂದ ಐದು ಎಲೆಗಳು ಪುದೀನ ಹಾಕಿ ನೋಡಿ, ಆ ಸ್ಟೆಮ್ ಇದೆಯಲ್ಲ ಆ ದಳಗಳು ಸಹ ಸಮೇತ ಹಾಕಿ, ನಿಮ್ಗೆ ಗೊತ್ತಾಗುತ್ತೆ ಆ ಟೇಸ್ಟ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಘಮ ಘಮ ಅಂತ ಇರುತ್ತೆ ನಿಜವಾಗ್ಲೂ. ಒಂದು ಸಲ ಪುದೀನ ಹಾಕಿ ಮಾಡ್ಕೊಡಿ, ನೂಡಲ್ಸ್ ಆಗಲಿ ಪಾಸ್ತಾ ಆಗಲಿ. ಇದಕ್ಕೆ ನಾನಿಲ್ಲಿ ಬಟಾಣಿ, ಪುದೀನ ಮತ್ತು ಸಣ್ಣ ಕೆಚ್ಚಿರೋ ಕ್ಯಾರೆಟ್ನ ಹಾಕ್ಕೊಳ್ತಾ ಇದ್ದೆ. ನೀವು ಬೇಕಾದ್ರೆ ಕಾಲಿಫ್ಲವರು, ಬೀನ್ಸು, ಹೂಕೋಸು ಏನು ಬೇಕಾದ್ರೂ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಈಗಾಗಲೇ ಪಾಸ್ತಾನ ಬೇಯಿಸ್ಕೊಳ್ಳೋಕ್ಕೆ ನಾವು ಒಂದು ಚಿಟಿಕೆಯಷ್ಟು ಉಪ್ಪು ಹಾಕಿದ್ರಿ. ಸ್ವಲ್ಪ ಲೈಟಾಗಿ ಪಾಸ್ತಾ ಉಪ್ಪು ಇಟ್ಕೊಳ್ಳಿ, ಸಪ್ಪೆ ಇರಬಾರ್ದು ಅಂತ ಅಷ್ಟೇ. ಇದು ಎರಡರಿಂದ ಒಂದು ಮೂರು ನಿಮಿಷ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ಳೋಣ. ಕ್ಯಾರೆಟ್ನ ಇನ್ನೂ ಸಣ್ಣಕ್ಕೆ ಹೆಚ್ಕೊಂಡ್ರೆ ಕಮ್ಮಿ ಕ್ವಾಂಟಿಟಿ ಬೇಕಾಗುತ್ತೆ ನಮಗೆ ಟೈಮ್ ಇದು ಬೇಯೋಕ್ಕೆ. ಒಂದು ಎರಡು ನಿಮಿಷ ಮುಚ್ಚಿಟ್ಬಿಡೋಣ. ಎಲ್ಲೂ ಒಂದು ತೊಟ್ಟು ನಾನು ನೀರು ಹಾಕ್ಕೊಳ್ತಿಲ್ಲ, ಯಾವುದೇ ಸಾಸು ಸಹ ಬಳಕೆ ಮಾಡ್ತಿಲ್ಲ ಇಲ್ಲಿ ನಾನು. ಸೊ ಸಾಸಸ್ ಎಲ್ಲ ಒಳ್ಳೇದಲ್ಲ ಅಂತ ಹೇಳ್ತಾರೆ, ಮಕ್ಳಿಗೆ ಮಾಡ್ಕೊಡ್ಬೇಕಾದ್ರೆ ಹೆಲ್ದಿಯಾಗಿ ಮಾಡ್ಕೊಡಿ. ಈ ಥರ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ನಾನು ರೀಸೆಂಟಾಗಿ ಒಂದು ಗರಂ ಮಸಾಲೆದ ವೀಡಿಯೋ ಅಪ್ಲೋಡ್ ಮಾಡಿದ್ದೆ ಶಾರ್ಟ್ಸಲ್ಲಿ. ಅದೇ ಗರಂ ಮಸಾಲೆ ಯೂಸ್ ಮಾಡಿಕೊಂಡು ಪಲ್ಯ ಆಗಿರ್ಬೋದು, ಈ ಥರ ನೂಡಲ್ಸು, ಈ ಥರ ಪಾಸ್ತಕ್ಕೆ ಹಾಕ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಒಂದರಿಂದ ಎರಡು ಚಮಚ ಹಾಕ್ತಾಯಿದ್ದೀನಿ. ಇದು ಮನೇಲೇ ಮಿಕ್ಸಿಲೇ ಮಾಡ್ಕೊಂಡಿದ್ದೀನಿ ನಾನು ಈ ಗರಂ ಮಸಾಲೆನ. ಸೊ ಅದಕ್ಕೆ ಸ್ವಲ್ಪ ತರ್ತರಿಯಾಗಿದೆ, ತರ್ತರಿಯಾಗಿದ್ದರೂ ಚಿಂತೆ ಇಲ್ಲ, ಅಂದರೆ ಫೈನ್ ತರ್ತರಿಯಾಗಿದೆ. ಒಂದು ಎರಡು ನಿಮಿಷ ಚೆನ್ನಾಗಿ ಕೈ ಆಡೋಣ. ಎರಡು ನಿಮಿಷ ಆಗಿದ ತಕ್ಷಣ ಉಪ್ಪು ಖಾರ ಎಲ್ಲ ಪರ್ಫೆಕ್ಟಾಗಿರುತ್ತೆ. ಈ ಟೈಮಲ್ಲಿ ಚೆಕ್ ಮಾಡ್ಕೊಳ್ಳಿ, ಉಪ್ಪು ಬೇಕಿದ್ದರೆ ಹಾಕ್ಕೊಳ್ಳಿ. ನೋಡಿ ಎಷ್ಟು ಉದ್ರುದ್ರಾಗಿದೆ ಅಂತ. ನಾನು ಹೇಳಿದ್ನಲ್ಲ, ಉಪ್ಪು ಒಂದು ಚಿಟಿಕೆ ಉಪ್ಪು ಮತ್ತು ಎಣ್ಣೆ, ಒಂದೇ ಒಂದು ತೊಟ್ಟು ಎಣ್ಣೆ ಮತ್ತು ತಣ್ಣೀರಲ್ಲಿ ತೊಳೆಯೋದು. ಇದೇ ಟಿಪ್ಸು. ಯಾವುದೇ ಪಾಸ್ತಾ ಅಥವಾ ನೂಡಲ್ಸ್ ಮಾಡಬೇಕಾದ್ರೆ ಈ ಮೂರು ಟಿಪ್ಸ್ನ ಫಾಲೋ ಮಾಡಿದ್ರೆ ನಿಮ್ಗೆ ಯಮ್ಮಿಯಾಗಿರೋ ರೆಸಿಪಿ ರೆಡಿ ಆಗುತ್ತೆ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಆಲ್ ಅಂತ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ನೋಡಿ ಎಷ್ಟು ಉದ್ರುದ್ರಾಗಿದೆ, ಎಲ್ಲೂ ಅಂಟ್ಕೊಳ್ತಿಲ್ಲ.
ಎಲ್ಲೂ ಒಡೆದೋಗಿಲ್ಲ, ಕಿತ್ತೋಗಿಲ್ಲ ನಮ್ಮ ಪಾಸ್ತಾ. ಇದೇ ಕ್ಲೋಸಪ್ ವ್ಯೂಲ್ಲಿ ತೋರಿಸ್ತೀನಿ ಎಷ್ಟು ಟೇಸ್ಟಿಯಾಗಿದೆ ಅಂತ. ಆ ಪುದೀನ ಹಾಕೋದ್ರಿಂದ ನಮಗೆ ಎಕ್ಸ್ಟ್ರಾ ಫ್ಲೇವರು ಸಿಗುತ್ತೆ, ಒಳ್ಳೆ ಟೇಸ್ಟು ಸಿಗುತ್ತೆ, ಘಮ ಘಮ ಅಂತ ಇರುತ್ತೆ ನಮ್ಮ ಪಾಸ್ತಾ. ಇವತ್ತೇ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ನಿಮ್ಮ ಅಮೂಲ್ಯವಾದ ಫೀಡ್ಬ್ಯಾಕ್ನ ನಂಗೆ ಕೊಡಿ. ನಿಮ್ಗೇನು ಅನಿಸ್ತು ಅಂತಲೂ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನೀವು ಬೇಕಾದ್ರೆ ನೂಡಲ್ಸು ಇದರಲ್ಲೇ ಟ್ರೈ ಮಾಡ್ಬೋದು. Thank you for watching.